Preview, preview.
ಸರ್ವ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನೊಂದ ಜನರಿಗೆ.
ಮಾಲಾರ್ಪಣೆ ಮಾಡುವ ಮುಖಾಂತರ ಅವರಿಗೆ ನಮನವನ್ನು ಸಲ್ಲಿಸಿದ್ದೇವೆ. ಮತ್ತು ಈ ಈ ಈ ದಿನದ ಕೊಡುಗೆ ಏನೆಂದರೆ, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಣೆಯಾಗಿ ಕೊಡುಗೆಯನ್ನು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ನೀಡಿದ್ದಾರೆ. ಈ ಸಂವಿಧಾನವು ಈ ಸಂವಿಧಾನವು ನಮ್ಮ ಎಲ್ಲ ನಾಗರಿಕರಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ಎಲ್ಲ ಒಂದು ವೈವಿಧ್ಯ ವೈವಿಧ್ಯಮಯವಾದ ಕೊಡುಗೆಯನ್ನು ಸಂವಿಧಾನ ಮುಖಾಂತರ ನೀಡಿದ್ದಾರೆ. ಮತ್ತು ಈ ದಿನ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಒಂದು ವಿಶೇಷತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದಲ್ಲಿ ಅಡಿಯಲ್ಲಿ ಈ ಸಂವಿಧಾನವನ್ನು ರಚಿಸಬೇಕಾದರೆ ಭಾಳಷ್ಟು ಶ್ರಮ ಶ್ರಮಿಸಿದ್ದಾರೆ. ಈ ಸಂವಿಧಾನವನ್ನು ಎರಡು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೇಳು ದಿನಗಳ ಒಂದು ಕಾಲಾವಧಿ ತೆಗೆದುಕೊಂಡು ಸಂವಿಧಾನವನ್ನು ಅತ್ಯುನ್ನತವಾದ ಪ್ರಪಂಚಕ್ಕೆ ಮಾದರಿಯಾದಂಥ ಸಂವಿಧಾನವನ್ನು ಲಿಖಿತ ರೂಪದಲ್ಲಿ ನಮಗೆ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಈ ಒಂದು ಸಮಿತಿ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತಾ, ಹಾಗೂ ಈ ಒಂದು ಸಂವಿಧಾನ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಮೀಸಲಾತಿಯನ್ನು ಎಲ್ಲರೂ ಪಡ್ಕೊಂಡು, ಆದರೆ ಆ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಕ್ಕೆಯನ್ನು ಬಂದಲ್ಲಿ ಈ ಎಲ್ಲ ಜನಾಂಗದವರು ಒಟ್ಟುಗೂಡ್ತಾ ಇಲ್ಲ. ಅದೇ ಒಂದು ಅಮಾನವೀಯ ಖಂಡನೀಯ ವಿಷಯ. ಆದ ಕಾರಣ ತಾವೆಲ್ಲ ಈ ಸಂವಿಧಾನವನ್ನು ಉಪಯೋಗಿಸಿಕೊಂಡು ಎಲ್ಲ ಅಧಿಕಾರವನ್ನು ಪಡ್ಕೊಂಡಿರ್ಬೋದು ಮತ್ತು ಇನ್ನಿತರ ರಾಜಕಾರಣಿಗಳಲ್ಲಿ ಒಂದು ಉನ್ನತ ಸ್ಥಾನ ಪಡ್ಕೊಂಡಿರ್ಬೋದು. ಆದರೆ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯ ಬಂದಲ್ಲಿ ಯಾರು ಹೋರಾಟಕ್ಕೆ ಇಳಿತಾ ಇಲ್ಲ. ಇದು ಇದು ಅವಮಾನೀಯ ವಿಷಯವನ್ನು ಖಂಡಿಸುತ್ತಾ ಈ ದಿನವನ್ನು ಬಳ್ಳಾರಿ ಜಿಲ್ಲಾ ಸಮಿತಿ ಪರಿಶಿಷ್ಟ.
ಪರಿಶಿಷ್ಟ ಪಂಗಡ ಮೇಲ್ವಿಚಾರಣೆ ಮತ್ತು ಬಲವರ್ಧನೆ ಸಮಿತಿ ಬಳ್ಳಾರಿ ಜಿಲ್ಲಾ ವತಿಯಿಂದ ನಮ್ಮ ಜಿಲ್ಲೆ ಅಧ್ಯಕ್ಷರಾಗಿರುವಂಥ ವೆಂಕಟಪ್ಪಣ್ಣವರು, ರಾಜ್ಯ ಸಂಚಾಲಕರಾಗಿರುವಂಥ ನಮ್ಮ ಮಾರುತಣ್ಣವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ನಮ್ಮ ದಿವಾಕರ್ ಬಾಬು, ಹಾಗೂ ಕಾರ್ಯದರ್ಶಿಯಾದಂಥ ನಮ್ಮ ಮಾರಪ್ಪಣ್ಣವರು, ಹಾಗೂ ನನ್ನ ಸೋದರರು ಮತ್ತು ನಮ್ಮ ಸಂಬಂಧಿಕರು, ಈ ದಿನ ಭಾರತಕ್ಕೆ ಶ್ರೇಷ್ಠವಾದ ಸಂವಿಧಾನ ಕೊಟ್ಟು ಇಡೀ ಜಗತ್ತಿಗೆ ಮಾದರಿಯಾಗಿರುವಂಥ ನಮ್ಮ ಸಂವಿಧಾನ ಇವತ್ತಿನ ಎಪ್ಪತ್ತೈದನೇ ಸಂವಿಧಾನ ಜಾರಿ ಜಾರಿಗೆ ಬಂದ ದಿನ ಅಂತಂದೇಳು ಪ್ರಜಾಪ್ರಭುತ್ವಕ್ಕೆ ಒಂದು ಹೆಮ್ಮೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವೇ ಈ ಸಂವಿಧಾನವನ್ನು ಅಂಗೀಕರಿಸಲಾಗಿದೆ. ಈ ಭಾರತ ದೇಶದಲ್ಲಿ ಅಲ್ಲದೆ ಇಡೀ ಜಗತ್ತಿಗೆ ಶ್ರೇಷ್ಠವಾದ ಸಂವಿಧಾನವಂದರೆ ನಮ್ಮ ಭಾರತದ ಸಂವಿಧಾನ. ಇದು ಯಾವುದೋ ಕತ್ತಿಯಿಂದ ಬರೆದಿರೋ ಸಂವಿಧಾನವಲ್ಲ, ಯಾವ ಚಾಕುನಿಂದ ಬರೆದಿರುವಂಥ ಸಂವಿಧಾನವಲ್ಲ, ಯಾವ ಬಂಗಾರದ ಪೆನ್ನಿನಿಂದ ಬರುವ ಸಂವಿಧಾನವಲ್ಲ, ಅದು ಅಚ್ಚ ನೀಲಿ ಪೆನ್ನಿನಿಂದ ಬರೆದಿರುವಂಥ ಭಾರತದ ಸಂವಿಧಾನ. ಇಡೀ ಶ್ರೇಷ್ಠಕ್ಕೆ ಭಾರತದ ಸಂವಿಧಾನವನ್ನು ಇಡೀ ಜಗ ಜಗತ್ತಿಗೆ ಮೆಚ್ಚುವಂಥ ನಮ್ಮ ತಂದೆ ಆಗಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೊಡೆಯ ರೂಪದಲ್ಲಿ ಕಟ್ಟ ಕಡೆಯ ವ್ಯಕ್ತಿಯಿಂದ ಪ್ರತಿಯೊಂದು ವ್ಯಕ್ತಿಗಳಿಗೆ ಈ ಸಂವಿಧಾನವನ್ನು ಅಳವಡಿಕೆ ಮಾಡಿಕೊಂಡಿದ್ದಾರೆ. ಯಾರು ಕೀಳಲ್ಲ, ಯಾರು ಮೇಲಲ್ಲ ಅಂತೇಳಿ ಭಾರತದ ಸಂವಿಧಾನವನ್ನು ಸಮಾನದ ರೂಪದಲ್ಲಿ ಕೊಟ್ಟಿರುವಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವತ್ತು ಅವರಿಗೆ ಗೌರವ ನಮನ ಸಲ್ಲಿಸುತ್ತಾ, ನನ್ನ ಜಿಲ್ಲಾ ಸಮಿತಿಯಿಂದ ಅವರಿಗೆ ಗೌರವ ನಮನ ಸಲ್ಲಿಸುತ್ತಾ ಎರಡು ಮಾತು ಮುಗಿಸುತ್ತಾ, ಅಧ್ಯಕ್ಷ ನಮಗೆ ಎರಡು ಮಾತು ಕೊಟ್ಟಿರುವಂಥ ಅಧ್ಯಕ್ಷರಿಗೆ, ರಾಜ್ಯ ಸಂಚಾಲಕರಿಗೆ, ಪ್ರಧಾನ ಕಾರ್ಯದರ್ಶಿ ಮಾರಣ್ಣವರಿಗೆ ಧನ್ಯವಾದ ತಿಳಿಸುತ್ತಾ ಜೈ ಭಾರತ್ ಮಾತಾ.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್,
ಜಯವಾಗಲಿ, ಜಯವಾಗಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.